ಮದ್ದೂರು ಗಣೇಶೋತ್ಸವದ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ಆರೋಪಿಗಳನ್ನ ಕಸ್ಟಡಿಗೆ ಪಡೆದಿದ್ದಾರೆ ಪೊಲೀಸರು. ಘಟನೆ ಸಂಬಂಧ ಹೆಚ್ಚಿನ ವಿಚಾರಣೆ ನಡೆಸಬೇಕಾದಂತಹ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಹದಿನೇಳರವರೆಗೂ ಪೊಲೀಸ್ ಕಸ್ಟಡಿ ನೀಡುವಂತೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಯಾಕಂದ್ರೆ ಈಗ ನಾಯಕ ಬಂದ ಜೈಲಲ್ಲಿದ್ದರು ಅವರು, ಈಗ ಕಸ್ಟಡಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ವಿಚಾರಣೆ ಅವ್ರದ್ದು ಬಾಕಿ ಇದೆ. ಯಾಕಂದ್ರೆ ಕಲ್ಲುಗಳು ಬಂದಿದ್ವಲ್ಲ ಅಲ್ಲಿ, ಕಲ್ಲುಗಳು ಏನೋ ದೊಣ್ಣೆಗಳನ್ನು ಹೊಡೆದಿದ್ರು ಅಂತ ಹೇಳಿದ್ರು ಸ್ಥಳೀಯರು. ಹಾಗಾಗಿ ಇದೆಲ್ಲದರ ಮಾಹಿತಿನ ತೆಗಿಬೇಕೀಗ. ಇವರಿಂದ ಯಾರಿದ್ದಾರೆ, ಯಾರು ಕಲ್ಲು ಹೊಡಿ ಅಂತ ಹೇಳಿದ್ದು, ಒಂದು ಕಲ್ಲಿಗೆ ಎಷ್ಟು ಕೊಟ್ಟಿದ್ರು ಗೊತ್ತಿಲ್ಲ ನಮಗೆ. ಇದ್ರ ಹಿಂದೆ ಯಾವ ಉದ್ದೇಶ ಇತ್ತು, ಕೋಮು ಸಂಘರ್ಷವನ್ನು ಉಂಟು ಮಾಡುವಂಥ ದುರುದ್ದೇಶ ಇತ್ತ? ನೋಡಿ, A one Mohammed Awez alias Mallu, A two Mohammed Irfan alias Miya, A four Imran Pasha alias Imran, A eight Mohammed Salman alias Mukkulla, A twelve Inayat Pasha, ಹಾಗೆ A fourteen Mohammed Kaleem alias Kaif, A seventeen Sadiqulla. ಈಗ ಪೊಲೀಸ್ ಕಸ್ಟಡಿಗೆ ನಿನ್ನೆ ತೆಗೆದುಕೊಂಡಿದ್ದಾರೆ. ಹೆಚ್ಚಿನ ವಿಚಾರಣೆಯನ್ನು ಪೊಲೀಸರು ನಡೆಸ್ತಾ ಇದ್ದಾರೆ. ಯಾಕಂತಂದರೆ ಈ ಕಿಡಿಗೇಡಿಗಳು ಮಾಡಿರುವಂತಹ ಕೃತ್ಯಕ್ಕೆ ಹಿಂದೂ ಮುಸ್ಲಿಮು ಒಂಥರ ಈಗ ಬದ್ಧ ವೈರಿಗಳು ಅನ್ನೋ ಥರನೇ ಬಿಂಬಿತವಾಗ್ತಿದ್ರಿ ಕರ್ನಾಟಕದಲ್ಲಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಅವಾಗಿತ್ತು, ಈಗಿಲ್ಲ. ಈ ರೀತಿ ಘಟನೆಗಳಾದಾಗ ಏನಾಗ್ಬಿಡುತ್ತೆ, ಆ ಇಡೀ ಸಮುದಾಯವನ್ನು ಬೈಯುವಂಥ ಕೆಲಸ ಆಗುತ್ತೆ. ಒಂದು ಏಳು ಜನ ಮಾಡೋದಿರಲಿ, ಅವ್ರನ್ನ ಅನುಮಾನದಿಂದ ನೋಡೋಂಗಾಗುತ್ತೆ. ಅಥವಾ ಈ ಸಮುದಾಯದಿಂದ ಏನೋ ಒಂದು ಕೆಟ್ಟ ಕೆಲಸ ಆಗಲಿ, ಇಡೀ ಸಮುದಾಯವನ್ನು ಬೆರಳು ಮಾಡಿ ತೋರ್ಸಂಗಾಗುತ್ತೆ. ಅದೇ ಸದ್ಯಕ್ಕೆ ಕರ್ನಾಟಕದಲ್ಲಿ ಆಗ್ತಾ ಇರೋದು. ಎಲ್ಲರೂ ಕೆಟ್ಟವರು ಅಂತ ಹೇಳ್ತಿಲ್ಲ ನಾವು, ಎಲ್ಲ ಧರ್ಮದಲ್ಲೂ ಕಿಡಿಗೇಡಿಗಳಿದ್ದಾರೆ, ಬೇಕು ಅಂತ ಜಗಳ ಹಚ್ಚುವಂಥವ್ರು ಇದ್ದಾರೆ. ಹಾಗಾಗಿನೇ ಈಗ ಇವರ ವಿಚಾರಣೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಅಂದರೆ ಹೆಚ್ಚಿನ ವಿಚಾರಣೆ, ಕಲ್ಲು ಹೊಡೆದ್ರು ಓಕೆ, ಇವರಾಗೇ ಪ್ಲ್ಯಾನ್ ಮಾಡಿಕೊಂಡು ಮೆರವಣಿಗೆ ವೇಳೆ ಕಲ್ಲು ತೂರಿದ್ದ, ಅಥವಾ ಯಾರಾದರೂ ಅವ್ರ ಹಿಂದೆ ಇದ್ದಾರಾ, ಅವರ ಮೇಲ್ಗಡೆ ಯಾರಿದ್ದಾರೆ, ವ್ಯವಸ್ಥಿತವಾಗಿ ಪಿತೂರಿ ಇತ್ತಾ, ಬೇರೆ ಕಡೆಯಿಂದ ಏನಾದರೂ ಇವರು ಜನರನ್ನ ಕರೆಸಿದ್ರಾ? ಯಾಕಂದರೆ ಹಿಂದೆ ನಾಗಮಂಗಲದಲ್ಲಿ ಆಗಿತ್ತು, ಆವಾಗಲೂ ಕೂಡ ಏನೋ ಕೇರಳದವ್ರನ್ನ ಕರೆಸಿದ್ರು, ಪ್ಲ್ಯಾನ್ ಮಾಡಿದ್ರು ಅಂತಿತ್ತು ಕಲ್ಲು ಹೊಡೆದಾಗ. ಅದೇ ಮಾದರಿಯಲ್ಲಿ ಏನಾದರೂ ಇಲ್ಲೂ ಕೂಡ ಪೂರ್ವ ನಿಯೋಜಿತ ಕೃತ್ಯ ಏನಾದರೂ ಆಗಿತ್ತಾ? ಎಲ್ಲ ಪೊಲೀಸರ ತನಿಖೆ ವೇಳೆ ಅದು ಗೊತ್ತಾಗಬೇಕಾಗಿದೆ. ಯಾಕಂತ ಹೇಳಿದ್ರೆ ಅಣ್ಣ ತಮ್ಮಂದಿರಂತೆ ಬದುಕ್ತಾ ಇದ್ದಂಥವ್ರು ಮದ್ದೂರಿನಲ್ಲಿ, ಹಿಂದೂ ಮುಸ್ಲಿಂ, ಅದು ಮಂಡ್ಯದಲ್ಲಿ ಸೌಹಾರ್ದತೆಯಿಂದ ಬಾಳ್ತಾ ಇದ್ರು. ಆದರೆ ಈಗ ಮನಸ್ಸುಗಳು ಒಡೆದು ಹೋಗಿದ್ದಾವೆ. ಅವರು ವಿಲನ್ಗಳ ಥರ ಥರ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ.